ವೇತನ ಒಪ್ಪಂದ ಪ್ರಕ್ರಿಯೆ ಕಳೆದ ಮೂವತ್ತು ತಿಂಗಳಿಂದ ವಿಳಂಬವಾಗ್ತಿದೆ. ಇದಕ್ಕೆ ಜಂಟಿ ಸಂಧಾನ ಸಮಿತಿ ಹಾಗೂ ಕಂಪನಿಯ ಆಡಳಿತ ಮಂಡಳಿಯೇ ಕಾರಣ ಎಂಬ ಅಸಮಾಧಾನ ಕಾರ್ಮಿಕರಲ್ಲಿದೆ. ಕೆಲ ದಿನಗಳ ಹಿಂದೆ ಜೆಎನ್ಸಿ ಗೇಟ್ ಮೀಟಿಂಗ್ ನಡೆಸಿದಾಗಲೂ ಕಾರ್ಮಿಕರು ಇದೇ ಆಕ್ಷೇಪ ವ್ಯಕ್ತಪಡಿಸಿದ್ದರು. ನಂತರ ಜಂಟಿ ಸಂಧಾನ ಸಮಿತಿಯವರು ನಾಲ್ಕು ದಿನ ಧರಣಿ ನಡೆಸಿದ್ದರು. ಕಾರ್ಮಿಕ ಆಯುಕ್ತರು ಸಭೆ ಕರೆದಿದ್ದ ಹಿನ್ನೆಲೆಯಲ್ಲಿ ಧರಣಿ ಅಂತ್ಯವಾಗಿತ್ತು. ನಂತರ ಬೆಳಗಾವಿ ಉಪಕಾರ್ಮಿಕ ಆಯುಕ್ತರ ಕಾರ್ಯಾಲಯದಲ್ಲಿ ಮೂರ್ನಾಲ್ಕು ಸುತ್ತಿನ ಮಾತುಕತೆ ನಡೆಯಿತಾದ್ರೂ ಫಲಪ್ರದವಾಗಿರಲಿಲ್ಲ. ಈ ಸಭೆ ಕಳೆದ ಗುರುವಾರ ಮತ್ತೆ ನಡೆದಿತ್ತು. ಆ ಸಭೆಯಲ್ಲಿಯೂ ಸಮಸ್ಯೆ ಇತ್ಯರ್ಥ ಕಾಣದ ಹಿನ್ನೆಲೆಯಲ್ಲಿ ಮತ್ತೆ ಕಾರ್ಮಿಕರು ಕಂಪನಿಯ ಗೇಟ್ ಎದುರು ಘೇರಾವ್ ಹಾಕಿದ ರೀತಿಯಲ್ಲಿ ಜಮಾಯಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಂಟಿ ಸಂಧಾನ ಸಮಿತಿಯ ಸದಸ್ಯರು, ಉಪಕಾರ್ಮಿಕರ ನೇತೃತ್ವದಲ್ಲಿ ಬೆಳಗಾವಿಯಲ್ಲಿ ನಡೆದ ಸಭೆಯಲ್ಲಿಯೂ ಕೂಡ ವೇತನ ಪರಿಷ್ಕರಣೆ ಸಮಸ್ಯೆ ಬಗೆಹರಿದಿಲ್ಲ. ಅಲ್ಲಿ ನಡೆದ ಮಾತುಕತೆಯೂ ವಿಫಲವಾಗಿದೆ. ಹಾಗಾಗಿ ನಾವು ಮೊದಲೇ ಹೇಳಿದಂತೆ ಈಗಾಗಲೇ ಕಾಗದ ಕಂಪನಿಗೆ ಲೀಗಲ್ ನೋಟಿಸ್ ಮೂಲಕ ಸೆಪ್ಟೆಂಬರ್ ಹದಿನೈದರವರೆಗೆ ಗಡುವು ನೀಡಿದ್ದೇವೆ. ಗಡುವಿನೊಳಗೆ ನಾವು ಇಟ್ಟಿರುವ ಬೇಡಿಕೆಯಂತೆ ವೇತನ ಪರಿಷ್ಕರಣೆಗೆ ಆಗದಿದ್ದಲ್ಲಿ ಸೆಪ್ಟೆಂಬರ್ ಹದಿನಾರರ ಮುಂಜಾನೆಯಿಂದ ಕಂಪನಿಯ ಗೇಟ್ ಎದುರು ಬೇಡಿಕೆ ಈಡೇರಿಕೆಗೆ ಹಾಗೂ ವೇತನ ಒಪ್ಪಂದಕ್ಕೆ ಒತ್ತಾಯಿಸಿ ಧರಣಿ ಸತ್ಯಾಗ್ರಹ ನಡೆಸಲಾಗುತ್ತದೆ ಎಂದು ತಿಳಿಸಿದ್ರು. ಅಷ್ಟಕ್ಕೂ ಕಾರ್ಮಿಕರು ಸಮಾಧಾನಗೊಳ್ಳಲಿಲ್ಲ. ಸೆಪ್ಟೆಂಬರ್ ಹದಿನಾರರವರೆಗೆ ಗಡುವು ನೀಡುವ ಅಗತ್ಯವೇನಿದೆ, ವಾರದ ಗಡುವು ಸಾಕಿತ್ತು ಎಂಬ ಮಾತನಾಡಿದ್ರು. ಆದರೆ ನಿಯಮದ ಪ್ರಕಾರ ಹದಿನೈದು ದಿನಗಳ ಗಡುವು ನೀಡಬೇಕಾಗುತ್ತದೆ ಎಂದು ಕೆಲವರು ಹೇಳಿದ್ರು. ಆಗ ಕಾರ್ಮಿಕರು ಸಮಾಧಾನಗೊಂಡು ಸೆಪ್ಟೆಂಬರ್ ಹದಿನಾರರವರೆಗೆ ಸಮಸ್ಯೆ ಬಗೆಹರಿಯದಿದ್ರೆ, ಜೆಎನ್ಸಿ ನುಡಿಯಂತೆ ನಡೆಯದಿದ್ರೆ ಉಗ್ರ ಹೋರಾಟ ಮಾಡೋದಾಗಿ ಎಚ್ಚರಿಸಿದ್ರು.
ಯಾವ ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡ್ರೆ?
Yes sir.
ಏ ಮಾಬುಷ.
हमारा मिलन नहीं हो रहा था ना।
Karavali Munjavu digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.